Bengaluru ಉತ್ತರ ತಾಲೂಕಿನ ದಾಸನಪುರ ಹೋಬಳಿಯ ಸಿದ್ದನ ಹೊಸಹಳ್ಳಿ ಗ್ರಾಮದಲ್ಲಿ ಮಾದನಾಯಕನಹಳ್ಳಿ ಉಪನೋಂದಣಾಧಿಕಾರಿಗಳ ಕಚೇರಿಗೆ ಜಾಗವನ್ನ ಗುರುತಿಸಿ ಪ್ರಸ್ತಾವನೆ ಸಲ್ಲಿಸಲಾಯಿತು. ಬೆಳ್ಳಂಬೆಳಿಗ್ಗೆ ಅಧಿಕಾರಿಗಳು ಮಾದನಾಯಕನಹಳ್ಳಿ ನಗರಸಭೆ ವ್ಯಾಪ್ತಿಯ ಸಿದ್ದನ ಹೊಸಹಳ್ಳಿ ಗ್ರಾಮಕ್ಕೆ ಆಗಮಿಸಿ ಗ್ರಾಮದ ಸರ್ವೆ ನಂಬರ್ 30ರಲ್ಲಿ 4 ಗುಂಟೆ ಸರ್ಕಾರಿ ಸೇಂದಿ ವನದ ಜಾಗವನ್ನ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಅಳತೆ ಮಾಡಿ ಮೀಸಲು ಇರಿಸಲಾಯಿತು. ಈ ಬಗ್ಗೆ ಹೋರಾಟ ಮಾಡುತ್ತಿರುವ ಅಂಚೆಪಾಳ್ಯದ ಕಿರಣ್ ಬೈರೇಗೌಡ ಮಾತನಾಡಿ, ಕ್ಷೇತ್ರದ ಮುಖಂಡರಾದ ಕೇಶವರಾಜಣ್ಣ ಅವರ ಮಾರ್ಗದರ್ಶನದಲ್ಲಿ ಸರ್ಕಾರಿ ಜಾಗಗಳ ಒತ್ತುವರಿ ಗುರುತಿಸುವ ಕೆಲಸ ನಡೀತಾ ಇದ್ದು, ಸಾರ್ವಜನಿಕರ ಅನುಕೂಲಕ್ಕಾಗಿ ಕೇಶವರಾಜಣ್ಣ ಸಹಕಾರದಿಂದ ಹೋರಾಟಗಳನ್ನ ಮಾಡ್ತಿದ್ದೇವೆ. ಮಾದನಾಯಕನಹಳ್ಳಿ ಹಾಗೂ ದಾಸನಪುರ ಸಬ್ ರಿಜಿಸ್ಟ್ರಾರ್ ಕಚೇರಿಗಳು ಎರಡೂ ಬಾಡಿಗೆಯಲ್ಲಿದೆ. ಸ್ವಾತಂತ್ರ್ಯ ಬಂದು 78 ವರ್ಷವಾದರೂ ಕೂಡ ಸರ್ಕಾರಿ ಜಾಗದಲ್ಲಿ ಸರ್ಕಾರಿ ಕಚೇರಿಗಳು ಇಲ್ಲ. ಈ ಬಗ್ಗೆ ಲೋಕಾಯುಕ್ತ ಕೇಸ್ ಹಾಕಿ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ ನಂತರ ಜಾಗವನ್ನ ಈಗ ಗುರುತಿಸಿ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. 3 ವರ್ಷದಿಂದ ಇದಕ್ಕಾಗಿ ಹೋರಾಟ ಮಾಡ್ತಿದ್ದೇವೆ ಎಂದರು.
ಇವತ್ತು ದಾಸನಪುರ ಹೋಬಳಿಗೇ ಖುಷಿ ಪಡುವಂಥ, ಯಾಕಂದರೆ ದಾಸನಪುರ ಹೋಬಳಿ ಸಬ್ ರಿಜಿಸ್ಟರ್ ಆಫೀಸು ಬಾಡಿಗೆಲಿದೆ, ಮಾದನಾಯಕನಹಳ್ಳಿ ಸಬ್ ರಿಜಿಸ್ಟರ್ ಆಫೀಸು ಬಾಡಿಗೆಲಿದೆ. 2022ರ ಹೋರಾಟದ ಪ್ರತಿಫಲವಾಗಿ ಜಿಲ್ಲಾಧಿಕಾರಿಗಳು 4 ಕುಂಟೆ ಸಬ್ ರಿಜಿಸ್ಟರ್ ಆಫೀಸ್ಗೆ, 3 ಕುಂಟೆ ನಾಡ ಕಚೇರಿಗೆ ಸ್ಯಾಂಕ್ಷನ್ ಮಾಡಿದರು, ಆರ್ಡರ್ ಮಾಡಿದರು. ಇದು ಸತತವಾಗಿ 3 ವರ್ಷದಿಂದ ಹೋರಾಟ ಮಾಡ್ತಾಯಿದ್ದೀವಿ. ಇದುವರೆಗೂ ಸರ್ವೆಯವರು ತಹಶೀಲ್ದಾರ್ ಬಗ್ಗೆ ಹೇಳ್ತಿದ್ರು, ತಹಶೀಲ್ದಾರ್ ಉಪ ತಹಶೀಲ್ದಾರ್ಗೆ ಹೇಳ್ತಿದ್ರು, ಯಾವುದೇ ಕಾರ್ಯ ಆಗಿರಲಿಲ್ಲ. ಅದಕ್ಕಾಗಿ ನಾವೇನು ಮಾಡಿದ್ದು ಅಂದರೆ 2008/5/23ರಲ್ಲಿ ಲೋಕಾಯುಕ್ತರಿಗೆ ಕೇಸ್ ಹಾಕಿದ್ದು. ಆ ಪ್ರತಿಫಲವಾಗಿ ಚೀಫ್ ಜಸ್ಟಿಸ್ ಪಾಟೀಲ್ ಸಾಹೇಬ್ರ ಕಡೆಯಿಂದ, ಜಸ್ಟಿಸ್ ಲೋಕಾಯುಕ್ತರು ಪಾಟೀಲ್ರ ಕಡೆಯಿಂದ ನಿನ್ನೆ ಒಂದು ಆರ್ಡರ್ ಮಾಡಿದ್ದಾರೆ. ಇವತ್ತು ಹೋಗಿ ಅಂಧ ಬಂದೋಬಸ್ತ್ ಮಾಡಲೇಬೇಕು ಅಂತ ಹೇಳಿದ್ದಕ್ಕೆ ಇವತ್ತು RI, VA, surveyor, taluk surveyor ಎಲ್ಲ ಬಂದು, ಸಬ್ ರಿಜಿಸ್ಟರು ಎಲ್ಲ ಬಂದು ಇವತ್ತು ಹಸ್ತಾಂತರವಾಗಿದೆ. ಇದು ಮುಂದೆ ಒಂದು ಸಬ್ ರಿಜಿಸ್ಟರ್ ಆಫೀಸು ಸ್ವಂತ ಜಾಗದಲ್ಲಿ ಆಗಲಿ ಅನ್ನೋದು ನಮ್ಮ ಹೋರಾಟ, ಸಾರ್ವಜನಿಕರ ಉದ್ದೇಶಕ್ಕೋಸ್ಕರ.
ಯಾವುದು ಸರ್ವೆ ನಂಬರ್ ಎಷ್ಟು, ಯಾವ ಜಾಗ?
35 ಸರ್ವೆ ನಂಬರು, ಇಲ್ಲೆಲ್ಲ 30 ಸರ್ವೆ ನಂಬರ್ 30 ಸಿದ್ನಸೊಳ್ಳಿ ಗ್ರಾಮ.
ಹಾಂ, ಎಷ್ಟು ಜಾಗ ಸರ್ ಟೋಟಲ್?
4 ಕುಂಟೆ ಜಾಗವನ್ನು ಸಬ್ ರಿಜಿಸ್ಟರ್ಗೆ ಹಾಗೂ 3 ಕುಂಟೆ ಹಾಗೂ ನಾಡ ಕಚೇರಿಗೆ ಸ್ಯಾಂಕ್ಷನ್ ಆಗಿ ಅದು ಬಂದೋಬಸ್ತ್ ಮಾಡಿ ಎಲ್ಲ ಆ ಇಲಾಖೆಗೆ ಇವತ್ತು ಹಸ್ತಾಂತರಗೊಂಡಿದೆ.
ಯಾರು ಒತ್ತುವರಿ ಮಾಡ್ಕೊಂಡಿದ್ರು?
ಒತ್ತುವರಿ ಯಾರೂ ಮಾಡಿರಲಿಲ್ಲ.
ಹಾಂ
ಇದು ಯಾರ ಜೊತೆ ಯಾರ್ದು ಅಂತ ಯಾರ ಪರ ಯಾರ ವಿರೋಧನೂ ಅಲ್ಲ, ಇದು ಸಾರ್ವಜನಿಕೋಸ್ಕರ ಹೋರಾಟ ಮಾಡಿದ್ದು.
ಹಾಂ
ಯಾರು ಒತ್ತುವರಿ ಯಾರು ಒತ್ತುವರಿ ಮಾಡಿಲ್ಲ, ಈ ವಿಚಾರ ಸರ್ಕಾರದವರೇ ಹೇಳಬೇಕು.
ಹ್ಞೂ ಹ್ಞೂ
78 ವರ್ಷ ಸ್ವತಂತ್ರ ಬಂದು ನಮ್ಮ ಸ್ವಂತ ಜಾಗ ಇದ್ದು ಕೂಡ ನಮ್ಮ ಸರ್ಕಾರಿ ಕಚೇರಿಗೋಸ್ಕರ ಹೋರಾಟ ಇದು ಮಾಡೋವಂಥ ಕೆಲಸ ಆಗ್ತಾಯಿದೆ ಈಗ.
ಹಾಂ, ಈಗ ಹೋರಾಟ ಪೂರ್ಣಗೊಂಡಿದೆ.
90 ಭಾಗ ಆಗಿದೆ, ಇನ್ನು 10 ಭಾಗ ಬಿಲ್ಡಿಂಗ್ ಕಂಪ್ಲೀಟ್ ಆದ ನಂತರ ಆಗುತ್ತೆ.
ಹ್ಞೂ.